ಲಾಡುನ್ಯಾಗ ಲಾಡು, ದೊಡ್ಡ ಲಾಡು ಅಂದ್ರೆ ಬೂಂದಿ ಲಾಡು. ಬೂಂದಿ ಲಾಡು ಅಂದ್ರೆ ಎಲ್ಲರಿಗೂ ಇಷ್ಟ. ಈ ದೀಪಾವಳಿಗೆ ಬೂಂದಿ ಲಾಡು ಹೆಂಗೆ ಮಾಡೋದಂತ ಬರ್ರಿ ನಮ್ಮ ಅತ್ತಿ ಹೇಳ್ಕೊಡ್ತಾರ.
ಅತ್ತಿರಿ, ನಾಲ್ಕು ಗ್ಲಾಸ್ ಕಡ್ಲಿ ಇಟ್ರಿ.
ಹ್ಞೂ ಬರೋಬ್ಬರ ನಾಲ್ಕು ಗ್ಲಾಸ್ ತೊಗೊಂಡಿದ್ದಿಲ್ಲ.
ಹಾಂ ರೀ.
ಹಾಂ, ದೀಪಾವಳಿ ಹಬ್ಬಕ್ಕೆ ಎಲ್ಲ ಲಾಡು ಮಾಡ್ತೀವಿ, ಅದ್ರ ಬೂಂದಿ ಮಾಡಲಿಲ್ಲ ಅಂದ್ರೆ ಹೆಂಗೆ? ಬೂಂದಿ ಲಾಡು ಬೇಕೇ ಬೇಕು. ನಮ್ಮ ಮನೆಯವ್ರಿಗೆ ಬೂಂದಿ ಲಾಡು ಅಂದ್ರೆ ಭಾಳ ಜೀವ, ಅದಕ್ಕೆ ನಾ ಬೂಂದಿ ಲಾಡು ಮಾಡ್ತೀನಿ. ಇವತ್ತು ಬೂಂದಿ ಲಾಡು ಹೆಂಗೆ ಮಾಡೋದು ಮತ್ತು ಅದು ಹೆಂಗೆ ಕಲ್ಸೋದು ನಾನು ನಿಂಗೆ ಹೇಳ್ತೀನಿ. ಬೇಸನ, ಸಕ್ಕರೆ, ಕಿಸ್ಮಿಸ, ಕಾಜು, ಬದಾಮ ಮತ್ತು ಜಾಜಿಕಾಯಿ, ಇದು ಅರಿಶಿನ ಸ್ವಲ್ಪ ಕಲರ್ ಸಲುವಾಗಿ. ನಾನು ನಾಲ್ಕು ಗ್ಲಾಸ್ ಬೇಸನ್ ತೊಗೊಂಡಿನಿ, ಅದಕ್ಕೆ ಮೂರು ಗ್ಲಾಸ್ ಸಕ್ಕರೆ ತೊಗೊಂಡಿನಿ. ಒಂದು ಕಿಲೋ ಹಿಟ್ಟಿತ್ತಂದ್ರೆ ಪಾವು ಕಿಲೋ ಸಕ್ಕರೆ ತೊಗೊಳೋದು. ಬೂಂದಿ ಲಾಡುಗೆ ಬೇಸನ್ ಹೆಂಗೆ ಕಲ್ಸೋದು ಅಂತ ಹೇಳ್ತೀನಿ ನಾನು.
ಹಾಂ ರೀ.
ಮೊದಲು ಸ್ವಲ್ಪ ಉಪ್ಪು ಹಾಕೋದಿಷ್ಟು.
ಸ್ವಲ್ಪ ಹಾಕೋದು. ಹಾಂ
ಹಾಂ, ಎರಡು ಚಿಟ್ಕಿ ಅರಿಶಿನ ಹಾಕ್ತೀನಿ ಪೂಜಾ.
ಹಾಂ
ಹಾಂ, ಹ್ಞೂ ಸಾಕು, ಇಷ್ಟು ಕಲರ್ ಹಾಕ್ತಾರ, ನಾ ಅರಿಶಿನ ಹಾಕೀನಿ.
ಇಷ್ಟ ಆಗ್ಬೇಕು ಅತ್ತಿ. ಹಾಂ
ಹ್ಞೂ ಈಗ ಕಲಸು, ನಾನು ನೀರು ಹಾಕ್ತೀನಿ, ನೀ ಕಲಸು.
ಹಾಂ
ಹ್ಞೂ
ನೀರು ಒಮ್ಮೆ ಬರ್ಕೋದಿಲ್ಲ.
ಇಲ್ಲ, ತೊಡೆ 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 ಹಾಕೋತ ಹೋಗೋದು. ಹಾಂ ಹ್ಞೂ ಕಲಸು. ನೀರಿಗೇನು ಅಳತಿ ಇರಲ್ಲ, ನಮಗೆ ಹೆಂಗೆ ಹಿಟ್ಟು ಬೇಕು ಹಾಗೆ ಕಲಸ್ಕೋತ ಹೋಗೋದು, ನೋಡಿ ನೋಡಿ ಹಾಕೋದು.
ಹಾಂ ರೀ ಅತ್ತಿ. ನೋಡಿ ನೋಡಿ ಹಾಕೋದು. ಹಾಂ
ಹಾಂ ಹ್ಞೂ ಹಾಕು, ಚಂದ ತಿರುಗಿಸು. ಒಂದೇ ಸಲ ನೀರು ಭಾಳ ಹಾಕೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕೋತ ಹೋಗೋದು. ಹಾಂ,
ಹಾಂ ಹಾಂ ರೀ.
ಹಿಂಗೆ ಹಿಂಗೆ ಮಾಡಿ ಕೈಲಿ ಅಂದ್ರೆ ಒಳಗಿನ ಗಂಟು ಹೊಡಿತಾವ.
ಗಂಟು ಹೊಡಿತಾವ. ಹಾಂ ಹಾಂ
ಹಾಂ ತಗೋ. ಹ್ಞೂ
ಅತ್ತಿ ನೋಡ್ರಿ, ಈಗ ಹಿಟ್ಟು ಹಿಂಗಾಗ್ಯದ ನೋಡ್ರಿ.
ಹಾಂ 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 ಹಿಂಗೆ ಹಿಟ್ಟು ಹಿಂಗಿರ್ಬೇಕು, ಏನಂತ ಹಾಂ ಹಿಂಗಿರ್ಬೇಕು ಹಿಟ್ಟು.
ಹಿಂಗೆ ಇಷ್ಟು ತಿಳಿ ಆಗ್ಬೇಕು.
ಹಾಂ ಹಾಂ ಹಿಂಗಾಗಬೇಕು.
ಹಾಂ
ಹಾಂ ನೋಡು, ನಮಗೆ ನೀರು ಎಷ್ಟು ಬೇಕಂತ ಹೇಳಿ ನಾಲ್ಕು ಗ್ಲಾಸ್ ನಾವು ಹಿಟ್ಟು ತೊಗೊಂಡಿವಿಲ್ಲ, ಒಂದು ಗ್ಲಾಸ್ನ್ಯಾಗ ಎರಡು ಬಟ್ಲ ನೀರು ಸಹ ಹಾಕಿದಕ್ಕೆ.
ಹ್ಞೂ ಹಾಂ ರೀ. ಅಷ್ಟು ಹೊತ್ತು.
ಹಾಂ ಅಷ್ಟು ಹತ್ತು.
ಹಾಂ
ಹ್ಞೂ ಹಾಂ ಹಿಂಗಿರ್ಬೇಕು. ಹಾಂ ಹಾಂ ಹಿಂಗೆ ಒಂದು ಸೌಂಡ್ ಬೀಳ್ಬೇಕು.
ಹಿಂಗೆ.
ಹ್ಞೂ ಹಿಂಗೆ. ಹಾಂ ಈಗ ಹಂಗೆ ಒಂದು ಇದಕ್ಕೆ ಬಿತ್ತಲ್ಲ, ಹಿಂಗೆ ಒಂದು ಸೌಂಡ್ ಬೀಳ್ಬೇಕು.
ಹಾಂ
ಕಟ್ ಕಟ್ಟಾಗಿ ಬೀಳ್ಬಾರ್ದು, ಯಾಕಂದ್ರೆ ಅದು ಗಟ್ಟಿ ಆಗ್ತದೆ.
ಹಾಂ, ಒಂದು ಸೌಂಡ್ ಬೀಳ್ಬೇಕು
ಹಾಂ ಇದು ಹಿಂಗೆ ಕಂಟಿನ್ಯೂ ಹಿಂಗೆ ಬೀಳ್ಬೇಕು. ಈಗ ಹಿಟ್ಟು ಕಲ್ಸೋದಾಯ್ತು.
ಹಾಂ
ಈಗ ನಾವು ಎಣ್ಣೆ ಕೈಲಿ ಇಡೋಣ.
ಹಾಂ ರೀ.
ಅಷ್ಟೊತ್ತನ ಹಿಟ್ಟನ್ನು ನೆನೀತದೆ.
ಹಾಂ
ಬುಂದಿ ಕಾಳು ಮಾಡತನ ಸಕ್ಕರೆಯಾಗ ನೀರು ಹಾಕಿರ್ತೀನಿ. ಸಕ್ರೆಗೆ ನೀರು ಹೆಂಗೆ ಹಾಕೋದಂದ್ರೆ ಪೂರಾ ಸಕ್ರೆ ತೊಯ್ಬೇಕು. ಹಾಂ ಹಾಂ ಹಿಂಗೆ ಈಗ ಸಕ್ಕರೆಗೆ ನೀರು ಹಾಕಿಟ್ಟಿವಿ. ಹಾಂ ಈಗ ಬುಂದಿ ಕಾಳು ಮಾಡೋಣ. ಕಾಳು ಮಾಡೋಕ್ಕಿಂತ ಮುಂಚೆ ಎರಡು ಚಿಟ್ಕಿ ಸೋಡಾ ಹಾಕೋದು, ತಿನ್ನೋ ಸೋಡಾ ಹಾಕೋದು.
ತಿನ್ನ ಸೋಡಾ. ಹಾಂ
ಬೇಕಿಂಗ್ ಸೋಡಾ ಅಂತಾರೆ, ಅಡ್ಗೆ ಸೋಡಾ ಅಂತಾರೆ, ತಿಳಿತು?
ಹಾಂ
ಸೋಡಾ ಹಾಕೋಣ, ಒಂದು ಸ್ವಲ್ಪ ಕಲ್ಸೋದು ಪೂಜೆ. ಹಾಂ ಹ್ಞೂ ಹಿಂಗೆಲ್ಲ ಚಂದ ಅಳಗಾಡ್ಸೋದು.
ಹಾಂ ರೀ.
ಹಾಂ ಏನು ಮತ್ತು ಇದ್ರಾಗ ಒಂದಿಷ್ಟು ಎಣ್ಣೆ ಹಾಕೋದು, ಬಿಸಿ ಕಾಸಿದು ಎಣ್ಣೆ ಸ್ವಲ್ಪ ಎರಡು ಚಮಚ ಹಾಕೋದು.
ಎರಡು ಚಮಚ ಹಾಕ.
ಹಾಂ ಸಾಕು.
ಹಾಂ, ಕಲಿಸ್ಲಿ ಈಗ.
ಹಾಂ ಕಲಸು, ಚಂದ ಕಲಸು, ಗರ್ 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 ಮಾಡಿ.
ಈಗ ನಾವು ಇದು ಕಾದದೆ ನೋಡೋಣ, ಹಿಂಗೆ ಮಾಡಿ ಹ್ಞೂ ಕಾದದು. ಹಾಂ, ಈಗ ನಾ ಹಿಟ್ಟು ಹಾಕ್ದಲ್ಲ, ಭಾಳ ಜೋರು ಜೋರು ತಿರ್ವಾದ ಇಲ್ಲಿ ಇದಕ್ಕೆ ಸಾವ್ಕಾಸ ಹಿಂಗೆ ತಿರ್ವಾದಂದ್ರೆ ಕಾಳು ಚಂದ ಬೀಳ್ತಾವೆ.
ಹಾಂ ರೀ. ಹಾಂ
ಭಾಳ ಭರ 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 ತಿರುದ್ರಲ್ಲ ಕಾಳು ಧಮ್ ಧಮ್ನು ಆತಾವ ಮತ್ತು ಉದ್ದು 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 ಬೀಳ್ತಾವೆ.
ಹಾಂ ಹಾಂ ಹಾಂ.
ಹಾಂ, ಅದಕ್ಕೆ ಹಿಂಗೆ ಸಾವ್ಕಾಸ ತಿಡ್ಬೇಕು.
ಗ್ಯಾಸ್ ಮಾತ್ರ ಫುಲ್ ಇಡೋದೇನು?
ಹಾಂ, ಫುಲ್ ಇಡ ಬಿಡು. ನೋಡಿ ಹಿಂಗೆ ಗುಳಿ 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 ಹಾಕಣ ಬುರು ಬಂದಂಗೆ ಆಯ್ತು, ಗುಳಿ ಗುಳಿ ಬಂದು ಇಲ್ಲ.
ಹಾಂ, ಹೌದು ರೀ.
ಈಗ ನೋಡಿ ಗುಳಿ ಕಮ್ಮದು.
ನೀ ಕಮ್ಮದು ಕಮ್ಮಾಗಣ ತಿರುವುದು.
ಹಾಂ, ಈಗ ಇದು ತೆಳಗ ಮ್ಯಾಗ ತಿರುವಾದು ಹಿಂಗೆ ನೋಡಿ ಹಿಂಗೆ ತಿರುವಾದು.
ಹಾಂ
ಇದು ಕಾಳು ಭಾಳ ಬಿ ಇದ್ರಾಗ ಇಡೋದಿಲ್ಲ ಏನು, ಸ್ವಲ್ಪ ಈಗ ಹಾಕಿನ ನೋಡು, ಮ್ಯಾಗ ತೇಲಕತ್ತಾವ.
ಹಾಂ ಹಾಂ
ಇದು ತೆಳಗಿನ ಮ್ಯಾಗ ಹಿಂಗೆ ಮ್ಯಾಗಿನ ತೆಳಗ ಮಾಡೋದು ಹಿಂಗೆ ನೋಡಿ.
ಹಾಂ
ಹಾಂ, ಕಾಣಿಸ್ತಿಲ್ಲ?
ಹಾಂ.
ಹ್ಞೂ, ಹಾಂ, ಗೊತ್ತಾಗ್ತದೆ ಉಬ್ಬಿದಾನ ಭಾಳ ಇಡೋದಿರಲ್ಲ.
ಕರ್ದ ಅಂತ ಹೆಂಗೆ ಗೊತ್ತಾಗ್ಬೇಕು ನೀವು?
ಈಗ ಆಗ್ಯಾವ ಇವು ಪೂರಾ ಹಿಂಗೆ ಹಿಂಗೆ ತೆಗ್ಯೋದು ಹಿಂಗೆ ಕಾಣಿಸ್ತು.
ಹಾಂ ಹಾಂ ರೀ.
ಹಾಂ, ಅವು ಕೈ ಹಚ್ಚಿ ನೋಡು, ಬಿರುಸಿರಬಾರ್ದು, ಮೆತ್ತಗಿರ್ಬೇಕು. ಹಿಂಗೆ ಒತ್ತಿದ್ರೆ ಮೆತ್ತಗಿರ್ಬೇಕು,
ಸುಲಭ ಸುಲಭ.
ಸುಡ್ಲಿಕತ್ತಾವ. ಹಾಂ, ಮೆತ್ತಗವಿಲ್ಲ, ಇಡೋದೇ ಇಲ್ಲ.
ಹಾಂ, ಮೆತ್ತಗ ನೋಡ್ರಿ.
ಹಿಂಗೆ ಹಾಕನ್ಕೆ ಹಿಂಗೆ ಹಾಕನ ಹಿಂಗೆ ತಿರುವನ್ಕ ತೆಗ್ಯಾದೆ.
ಹಾಂ
ಹಾಂ, ಇವು ಕಾಳು ನೋಡಿ ಎಷ್ಟು ಚೆಂದಾಗ್ಯಾವಿಲ್ಲ.
ಹಾಂ ರೀ.
ಈ ಕಾಳು ಬಿರುಸಾಗಬಾರ್ದು ಏನು, ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಆಗ್ಬೇಕು ನೋಡ್ರಿ.
ಹಾಂ
ಯಾಕೆ ಹಿಂಗೆ ಆಗ್ಬೇಕಂದ್ರೆ ಇದ್ರ ಪಾಕ್ ನುಂಗ್ತದೆ, ಬಿರುಸಾದ್ರೆ ಪಾಕ್ ನುಂಗಲ್ಲ.
ಹಾಂ, ಮೆತ್ತಗೆ.
ಒಂದು ಯಾಕೆ ನಿಮ್ಮ ಕಡೆ ಬೂಂದಿ ಕಡೆದು ಝಾರಿ ಇದ್ದಿದ್ದಿಲ್ಲ, ಇಂಥದ್ದು ಇದ್ದಿಲ್ಲ ಅಂದ್ರೆ ಮನ್ಯಾಗ ಚಾಣಿ ಇರ್ತಾವೆ ಸ್ಟೀಲ್ದು, ಈಗ ಹಿಂಗಿರ್ತಾವೆ ನೋಡಿ, ಇದ್ರಾಗ ನಾವು ಮಾಡ್ಬೋದು.
ಹಾಂ.
ಅದು ತೋರಿಸ್ತೀನಿ. ಅಂದ್ರೆ ಇವು ಭೀ ಕಾಳು ಗುಂಡ ಚಂದ ಆಗ್ತಾವ. ಮತ್ತು ನಿಮಗೆ ಸಣ್ಣ ಬೇಕಂತಂದ್ರೆ ಸಣ್ಣ ತುತ್ತಿಂದು ಚಾಣಿ ಇದ್ರೂ ಮಾಡ್ಬೋದು, ಸಣ್ಣ ಆಗ್ತಾವೆ. ಈಗ ಇವು ತೆಗ್ಯಾವ.
ಬೀಟ್ರೂಟ್ ಯಾಕೆ ರೀತಿ?
ಬೀಟ್ರೂಟ್ ಯಾಕಂದ್ರೆ ನಾವು ಬುಂದೆ ಕಾಳು ಮಾಡ್ತೀವಲ್ಲ, ಬುಂದೆ ಉಂಡೆ ಮಾಡುವಾಗ ಆರೆಂಜ್ ಕಲರ್ ಹಾಕ್ತಾರೆ ಯಾರ್ಯಾರು.
ಹಾಂ
ಅದಂದ್ರೆ ಪ್ಲೇನ್ ಚಂದ ಅನ್ಸಲ್ಲ ಒಂದು ಆರೆಂಜ್ ಕಲರದು ಹಾಕ್ತಾರೆ. ಅದಕ್ಕೆ ನಾ ಯಾಕೆ ಸುಮ್ಮನೆ ಕಲರ್ ಹಾಕೋದು, ಒಂದು ಬೀಟ್ರೂಟ್ ಕಲರ್ ಹಾಕ್ಬೇಕಲ್ಗತ್ತೀನಿ ಇದ್ರ ರಸ.
ಹಾಂ ಹಾಂ.
ಹಾಂ, ಅದಕ್ಕೆ ನೋಡಮ್ಮ ಹೆಂಗೆ ಆಗ್ತಾವೆ, ಟ್ರೈ ಮಾಡಿ ನೋಡಬೇಕು ಅಂತ. ಥೋಡೆ ಥೋಡೆ ಹಾಕಿ ಕಲ್ಸೋದು. ಹ್ಞೂ, ಬೀಟ್ರೂಟ್ ಹಾಕಿದ್ದು. ಹ್ಞೂ,
ಕಲರ್ ಎಷ್ಟು ಬಂದ ನೋಡ್ರಿ ಅತ್ತಿ.
ಹಾಂ, ನೋಡಲ್ಲ, ನ್ಯಾಚುರಲಿ ಕಲರ್.
ಹೌದು.
ಹಾಂ,
ಚಲೋ ನೋಡ್ರಿ ಅತ್ತಿ ಐಡಿಯಾ ಇದು.
ಈಗ ಬುಂದಿ ಕಾಳು ಮಾಡೋದಾಯ್ತು ನಮಗೆ.
ಹಾಂ ರೀ.
ಹಾಂ, ಈಗ ನಾವು ಪಾಕ ಮಾಡೋಣ.
ಹಾಂ ರೀ ಅತ್ತಿ.
ಪಾಕ ಹೆಂಗೆ ಮಾಡೋದು, ಅದು ಹೆಂಗೆ ಆಗ್ಬೇಕು ಪಾಕ, ಅದನ್ನು ಹೇಳ್ತೀನಿ. ಈಗ ಮೊದಲೇ ನಾವು ಸಕ್ಕರೆಗೆ ಹಾಂ ಈಗ ಮೊದಲೇ ನಾವು ಸಕ್ಕರೆಗೆ ನೀರು ಹಾಕಿಟ್ಟಿವು.
ಹಾಂ, ನೀರು ಹಾಕಿಟ್ಟಿದ್ದೆವು. ಹಾಂ ಹಾಂ
ಹಾಂ, ಈಗ ಗ್ಯಾಸ್ ಮ್ಯಾಗ ಇಟ್ಟಿವು.
ಸರಿ ನೋಡ್ರಿ, ಇದು ಎಷ್ಟು ತನ ಇಡ್ಬೇಕು ಹಿಂಗೆ?
ಹ್ಞೂ, ಇನ್ನು ಈಗ ಕುದಿಯೋ ಸ್ಟಾರ್ಟ್ ಆಗ್ಯದಲ್ಲ.
ಹಾಂ,
ಹ್ಞೂ, ಕುದೀಲಿ ನಂಗೆ ಒಂದು ತಾ ಒಂದು ತಾರಿ ಪಾಕ ಬೇಕು.
ಕುದಿಬೇಕಲ್ಲ ಇನ್ನು? ಹಾಂ ಹಾಂ
ಪಾಕ ಭಾಳ ಪಕ್ಕ ಮಾಡೋದಿಲ್ಲ. ಪಕ್ಕ ಮಾಡಿದ್ರಿ ಅಂದ್ರೆ ಇವು ಏನದಲ್ಲ ಬುಂದಿ ಕಾಳು, ಬುಂದಿ ಉಂಡೆ ಮಾಡೋಣ ಮ್ಯಾಗೆಲ್ಲ ಸಕ್ರೆ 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 ಆಗ್ತದೆ.
ಹಾಂ ಹಾಂ
ಅದಕ್ಕೆ ಸ್ವಲ್ಪ ಕಚ್ಚಾ ತೊಗೊಳೋದು ಅಂದ್ರೆ ಬುಂದೆ ಉಂಡೆ ಮೆತ್ತಗೆ ಚಂದ ಆಗ್ತಾವೆ.
ಆಯ್ತು ರೀ ತೋರಿಸಿರಂಗ ಹೆಂಗೆ ಮಾಡ್ಬೇಕಂತ.
ಹ್ಞೂ, ಅದು ನಾನು ತೋರಿಸ್ತೀನಿ ಪಾಕ ಹೆಂಗೆ ಮಾಡಬೇಕು ಅದು ನಾನು ತೋರಿಸ್ತೀನಿ. ಈಗ ನೋಡಮ್ಮ ನಾವು ಪಾಕ ಬಂದದೇನ. ಹ್ಞೂ, ನೋಡ್ತೀನಿ.
ಆಗಿರ್ಬೇಕಲ್ರಿ? ಹಾಂ
ಈಗ ಹೆಂಗೆ ನೋಡೋದು, ಲಾಸ್ಟಿಗೆ ಹಿಂಗಾತ ನೋಡು, ಒಂದು ತಾರು ಬರ್ತದೆ ನೋಡು, ಇದು ಆಗ್ಯದ ತಿಳ್ಕೊ.
ಹಾಂ ಹಾಂ
ಅದು ಇಲ್ಲಿ ನೋಡಿದ್ರೆ ಹ್ಞೂ ಇದು ಕುಂತದ ಈಗ ಕರಗಿಲ್ಲ ನೀರಾಗ.
ಹಾಂ
ಇದೊಂದು ಸ್ವಲ್ಪ ಹಿಂಗೆ ಸರ್ಸೋದು ಸರಿತಿಲ್ಲ.
ಹಾಂ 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 ಹೌದು, ಬಂದಂತ ತಿಳ್ಕೊಬೇಕು.
ಈಗ ಇದು ಪಾಕ ಬಂದದು, ಇಷ್ಟೇ ಬರಬೇಕು. ಇದಕ್ಕೆ ಜಾಸ್ತಿ ಬಂತಲ್ಲ ಬಿರುಸಾತವ.
ಹಾಂ, ಅಂದ್ರೆ ಇದು ಹಿಂಗೆ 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 ಮುಂದೆ ಸರ್ಸನ ಹಿಂಗೆ ಗೊಳೆ ಆಗ್ಬೇಕು ಮುಂದೆ.
ಹಾಂ, ಸರಿಬೇಕು. ಹಾಂ, ಗೊಳೆ ಇಷ್ಟೇ ಸರಿಬೇಕು.
ಆಯ್ತು.
ಬುಂದೆಗೆ ಜಾಜಿಕಾಯಿ ಪೌಡರ್ ಹಾಕಿದ್ರೆ ಭಾಳ ಟೇಸ್ಟಿ ಆಗ್ತಾವೆ ಬುಂದೆ ಉಂಡೆ.
ಹಾಂ, ಇದು ಜಾಜಿಕಾಯಿ ಪೌಡ್ರ್ ಹಾಕ್ತೀರಿ?
ಅದಕ್ಕೆ ಹಾಂ ಅದಕ್ಕೆ ಮತ್ತು ಘಮ ಘಮ ಘಮನೂ ಅಂತ
ಪಾಕಿನೇ ಹಾಕೋದು ಜಾಜಿಕಾಯಿ.
ಹಾಂ, ಪಾಕಿನಾಗೆ ಜಾಜಿಕಾಯಿ ಪೌಡರ್ ಹಾಕ್ದೆ.
ಹಾಂ,
ಹ್ಞೂ, ಇದಕ್ಕೆ ಏಲಕ್ಕಿ ಪೌಡರ್ ಹಾಕೋದಿಲ್ಲ.
ಯಾಕೆ ರೀ?
ಮತ್ತು ಜಾಜಿಕಾಯಿ ಹಾಕೋಣ ಏಲಕ್ಕಿ ಪೌ ಏಲಕ್ಕಿಕಿನ್ನ ಜಾಜಿಕಾಯಿ ಪೌಡರ್ದು ವಾಸನೆ ಭಾಳ ಜಾಸ್ತಿ ಇರ್ತದೆ. ಅದ್ರದ್ದು ಇದ್ರ ಫ್ಲೇವರ್ ಏನದಲ್ಲ ಜಾಸ್ತಿ ಇರ್ತದೆ.
ಹಾಂ
ಅದಕ್ಕೆ ಏಲಕ್ಕಿ ಹಾಕೋಣ ಏನ ಅದು ಮುಚ್ಚೋತದ.
ಹಾಂ,
ಅದಕ್ಕೆ ಯಾವ್ದಾರ ಒಂದು ಒಂದು ಏಲಕ್ಕಿರೇ ಹಾಕೋದು, ಒಂದು ಜಾಜಿಕಾಯಿ ಹಾಕೋದು.
ಜಾಜಿಕಾಯಿ ಹಾಕಿ, ನಾವು ಜಾಜಿಕಾಯಿ ಹಾಕೀವಿ.
ನಾವು ಜಾಜಿಕಾಯಿ ಹಾಕೀವಿ.
ಹಾಂ,
ಹಾಂ,
ಈಗ ಪಾಕಾರ ಆಗ್ಯದ್ರಿ. ಈಗ ಜಾಜಿಕಾಯಿ ಹಾಕಿರಿ ನೀವು, ಮತ್ತೆ ಗ್ಯಾಸ್ ಆಫ್ ಮಾಡೋದ ಆನ್ ಇಡೋದು?
ಈಗ ಪಾಕ ಹಾಂ ಈಗ ಇಲ್ಲ, ಈಗ ಪಾಕ ಆಗ್ಯದಲ್ಲ, ಈಗ ಬಂದ್ ಮಾಡೋದು ಗ್ಯಾಸ್.
ಹಾಂ,
ಈಗ ಗ್ಯಾಸ್ ಆಫ್ ಮಾಡಮ್ಮು. ಈಗ ಇದ್ರಾಗ ಏನು ಮಾಡೋದು, ಒಂದು ಎರಡು ಚಮಚ ತುಪ್ಪ ಹಾಕೋದು.
ಇದ್ರಾಗ ಈಗ ಈಗ ನಾವು ಗ್ಯಾಸ್ ಬಂದ್ ಮಾಡಿ.
ಹಾಂ, ಬಂದ್ ಮಾಡಿ. ಈಗ ಒಂದು ಎರಡು ಚಮಚ ತುಪ್ಪ ಹಾಕ್ಬೇಕಂದ್ರೆ ಬುಂದೆ ಲಾಡು ಬಾಯಾಗ ತಿಂದ್ರೆ ಅದು ಸ್ವಲ್ಪ ಚಂದ ಅನ್ನಿಸ್ತದೆ.
ಹಾಂ,
ಅದಕ್ಕೆ ಏನು ಮೆತ್ತಗೆ ಮತ್ತು ಮೆತ್ತಗರೆ ಆತವ, ತುಪ್ಪ ಹಾಕೋಣ ಒಂದು ಜರ ಟೇಸ್ಟ್ ಚಂದ ಬರ್ತದೆ.
ಮೆತ್ತಗಾತ ಹಿಂಗೆ. ಹಾಂ,
ಹ್ಞೂ, ಒಂದು ಎರಡು ಚಮಚ ತುಪ್ಪ.
ಎರಡು ಚಮಚ ತುಪ್ಪ ಹಾಕಿ. ಇದು ಪಾಕ ಬಿಸಿದಾಗೆ ಕಾಳು ಹಾಕೋದೇನು ಆರಲ್ಲಿ ಹಾಕೋದು?
ಹಾಂ ಹಾಂ ಈಗ ಹಾಂ ಹೀಗೆ ಹಾಕೋದು ಪೂಜೆ.
ಹಾಂ
ಬಿಸಿದ್ದಾಗೆ ಕಾಳು ಹಾಕಬೇಕು. ಈಗ ಕಿಸ್ಮಿಸ, ಬದಾಮ, ಈಗ ಕಾಜು ಎಲ್ಲ ಮಾಡಿಟ್ಟಿವಲ್ಲ, ಇದು ಹಾಕ್ಬಿಡಮ್ ಇದ್ರಾಗ.
ಹಾಂ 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 ಹೌದು. ಹಾಂ, ಇದನ್ನು ಪಾಕಿನಾಗೆ ಹಾಕ್ಬೇಕು.
ಹಾಂ, ಪಾಕಿನಾಗೆ ಹಾಕ್ಬಿಡೋದು. ಈಗ ಪಾಕ ರೆಡಿ ಆಗ್ಯದಲ್ಲ, ಈಗ ಕಾಳುಗಳು ಹಾಕಬೇಕು.
ಹಾಂ ರೀ. ಹಾಂ, ಹಾಕ್ಲಿಕತ್ತಿ.
ಹ್ಞೂ ಹ್ಞೂ
ಕಲರ್ ನೋಡ್ರಿ ಅತ್ತಿ, ಎಷ್ಟು ಚಂದ ಬೀಟ್ರೂಟ್ ಹಾಕಿವು.
ಹಾಂ ಮತ್ತು ಹಾಂ
ಗೊತ್ತೈತಿ ನಂಗೆ ಇದು ಐಡಿಯಾ.
ಇದು ತೆಳಗ ಮ್ಯಾಗ ತೆಳಗ ಮ್ಯಾಗ ಒಂದು ಎರಡು ಮೂರು ಸಲ ತಿರುವುದು ಆಯ್ತು, ಜಾಸ್ತಿ ತಿರುಬಾರ್ದು.
ಹಾಂ. ಹಾಂ ರೀ.
ಪಾಕಿನಾಗ ಇದೆಲ್ಲ ಕುಡ್ಕೋತಲ್ಲ ಕಾಳುಗಳು, ಬಿಟ್ಟು ಬಿಡೋದು.
ಹಾಂ ಹಾಂ ರೀ.
ಈಗ ಸಹ ಒಂದು ಐದು ನಿಮಿಷ ಬಿಟ್ಟು ಮುಚ್ಚಿಡೋದು.
ಹಾಂ.
ಬಿಸಿ ಬಿಸಿ ಇದ್ದಾಗ ಮುಚ್ಚಬಾರ್ದು, ಯಾಕಂದ್ರೆ ನೀರು ಬಿಡ್ತಾವೆ.
ಅದಕ್ಕೆ ಈಗ ಮುಚ್ಚೋದಿಲ್ಲ, ಐದು ನಿಮಿಷ ಮ್ಯಾಗ ಮುಚ್ಚಲಿ.
ಹಾಂ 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 ಈಗ ಐದು ನಿಮಿಷ ಆಗ್ಯದ, ಮುಚ್ಚು.
ಹಾಂ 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 ರೀ ಅತ್ತಿ.
ಹ್ಞೂ ಕೆಲವರು ಪಾಕಿನಾಗ ಕಾಳು ಹಾಕೋಣ ಹಾಕೋಣ ಒಂದು ಹತ್ತು ನಿಮಿಷ ಬಿಟ್ಟು ಉಂಡೆ ಕಟ್ಲಿಕ್ಕೆ ಚಾಲು ಮಾಡ್ತಾರೆ.
ಹಾಂ.
ಆದ್ರೆ ಅವು ಉಂಡೆ ಏನಾಗ್ತಾವೆ, ಮ್ಯಾಗ ಸಕ್ರೆ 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 ಆಗ್ತಾವೆ. ಯಾಕಂದ್ರೆ ಅವರು ಪಾಕ ಪಕ್ಕ ಮಾಡಿರ್ತಾರೆ.
ಹಾಂ ಹಾಂ.
ಆದ್ರೆ ನಾ ಹಂಗೆ ಮಾಡಲ್ಲ. ನಾ ಪಾಕಿನಾಗ ಹಾಕೋಣ ಒಂದು ನಾಲ್ಕೈದು ನಾಲ್ಕೈದು ತಾಸು ಬಿಟ್ಟು ಕಟ್ತೀನಿ. ಯಾಕೆ ಕಟ್ತೀನಪ್ಪ ಅಂದ್ರೆ ನಾ ಕಾ ಪಾಕ ಸ್ವಲ್ಪ ಕಚ್ಚಾ ತಗೋತ.
ಹಾಂ.
ಯಾಕಂದ್ರೆ ಪೂರಾ ಕಾಳು ಎಲ್ಲ ಪಾಕ ಸೇರ್ಬೇಕು ಆ ಕಾಳಿನಾಗ.
ಹಾಂ.
ಅವಾಗ ಉಂಡೆ ಮೆತ್ತಗಾಗ್ತಾವ. ಕಡೆಯವರೆಗೆ ಉಂಡೆ ಖಾಲಿ ಆಗತ್ತನ ಸ್ವಲ್ಪನೂ ಸಕ್ರೆ ಸಕ್ರೆ ಕಾಣಿಸಲ್ಲ.
ಯಾಕಂದ್ರೆ ಮೂರನೇ ತಾಸು ನೀವು ಅದ್ರಾಗ ಇಡ್ತೀರಿ ಪಾಕ್ನಾಗೆ.
ಇಡ್ತೀನಿ ಇಡ್ತೀನಿ ಮತ್ತು ಪಾಕ ಸ್ವಲ್ಪ ಕಚ್ಚಾ ಮಾಡ್ತೀನಿ.
ಹಾಂ.
ಮತ್ತು ಲಾಸ್ಟಿಗೆ ಕಾಳು ಹಾಕಿದ ಬಳಿಕ ಒಂದು ಎರಡು ಮೂರು ಚಮಚ ಏನು ಹಾಕ್ತೀವಿ, ತುಪ್ಪ ಹಾಕ್ತೀವಿ.
ಹಾಂ.
ಹಾಂ, ಮತ್ತು ಏಲಕ್ಕಿ ಪೌಡರ್ ಹಾಕೋದ್ಕಿನ್ನ ಜಾಜಿಕಾಯಿ ಹಾಕಿದ್ರೆ ಬೂಂದಿ ಲಾಡು ಭಾಳ ಚಂದ ಆಗ್ತಾವೆ.
ಹೌದ್ರಿ.
ಹಾಂ ಹಾಂ ಈಗ ಈಗ ನಾ ಬಣ್ಣ ಹಾಕಿಲ್ಲ, ಆದ್ರೆ ಬೀಟ್ರೂಟ್ ಜ್ಯೂಸ್ ಮಾಡಿ ಹಾಕೀನಿ.
ಇದೀಗ ನಾವು ಮೂರನೇ ತಾಸು ಇಡಮ್ ಹೀಗೆ. ಹಾಂ. ಹಾಂ.
ಹಾಂ, ಕಲರ್ ಎಷ್ಟು ಚಂದ ಬಂದದ.
ಹೌದು ಹೌದು.
ಈಗ ಮೂರ್ನಾಲ್ಕು ತಾಸು ಬಿಟ್ಟು ಲಾಡು ಕಟ್ಟೋಣ.
ಹಾಂ.
ಈಗ ಮನ್ಯಾಗ ಇನ್ನೂ ಭಾಳ ಕೆಲಸ ಅವ, ನಡಿಯವ್ವ ನಡಿ ಕೆಲಸ ಮಾಡೋದು.
ಹೌದ್ರಿ ಅತ್ತಿ, ನಡ್ರಿ ನಡ್ರಿ ನಡ್ರಿ. ಅತ್ತಿರಿ ನಾಲ್ಕೈದು ತಾಸು ಐತಿ ಈಗ ಉಂಡಿ ಕಟ್ಟಮ್ರಿ.
ಹಾಂ ಹಾಂ ನೋಡಿ ಪೂಜೆ, ಇದು ಹಿಂಗಾಗಿ. ಹಾಂ, ಈಗ ನಾವು ಮ್ಯಾಗಿನ ಮ್ಯಾಗೆ ಉಂಡೆ ಕಟ್ಕೊತ ಹೋದಿವಲ್ಲ, ತೆಳಗೆ ಜರ ಪಾಕ್ ಕೂತಿರ್ತವೆ, ಅವು ಉಂಡೆ ಭಾಳ ರುಚಿ ಆಗ್ತಾವೆ.
ಹಾಂ ರೀ ಅತ್ತಿ. ಹಾಂ.
ಅದಕ್ಕೆ ಸ್ವಲ್ಪ ಬುಡ ಬೆಚ್ಚಗೆ ಮಾಡಿ ಅದು ಕರಗಿಸ್ಕೊಳ್ಳೋದು.
ಹಾಂ.
ಇದು ಬೊಗಣಿ. ಹಾಂ, ಏನು ಮಾಡೋದು, ಬರೀ ಹಿಂಗೆ ತಿರ್ಗಿಸೋದು ಅನ್ನೋ.
ಹಾಂ ರೀ ಅತ್ತಿ.
ಹಾಂ, ಹಿಂಗೆ. ಹ್ಞೂ ಸಾಕು, ಬರೀ ಬುಡ ಬೆಚ್ಚಗಾಗಬೇಕು.
ಬೆಚ್ಚಗಾಗ್ಬೇಕು ಸುಮಾಟೆ. ಹಾಂ ಹಾಂ.
ಹಾಂ ಹ್ಞೂ ಈಗ ಗ್ಯಾಸ್ ಬಂದ್ ಮಾಡ್ತೀನಿ.
ಹಾಂ ರೀ ಅತ್ತಿ.
ಹ್ಞೂ ಆಯ್ತು, ಈಗ ಉಂಡೆ ಕಟ್ಕೊಳಕ್ಕೆ ಹೋಗೋಣ.
ಕಲ್ಸ್ಕೊಳ್ರಿ ಈಗ.
ಹಾಂ, ಈಗ ಕಲಸು ಹಿಂಗೆ ತೆಳಗಿನ ಮ್ಯಾಗ ಮ್ಯಾಗ.
ಹಾಂ
ಹ್ಞೂ ಹ್ಞೂ ಕರಗ್ತಿಲ್ಲ ತೆಳಗೆ.
ಹಾಂ ರೀ.
ಹ್ಞೂ ಅದೆಲ್ಲ ಒಂದು ಕಲ್ಸೋದು.
ಎಷ್ಟು ಚೆನ್ನಾಗಿದೆ ನೋಡ್ರಿ, ಪಾಕ ಎಲ್ಲ ನುಂಗ್ಯದ ನೋಡ್ರಿ ಎಲ್ಲ.
ಹಾಂ ಹಾಂ ನುಂಗದಲ್ಲ.
ಅತ್ತಿರಿಗೆ ಉಂಡಿ ಕಟ್ಟಮ್ರಿ.
ಹಾಂ, ಈಗ ಉಂಡೆ ಕಟ್ಟೋಣ.
ಹಾಂ ನಡ್ರಿ.
ನಡಿ ಇಡು. ಇದು ಇದೇನದ ತೆಳಗ ಮ್ಯಾಗ ತೆಳಗ ಮ್ಯಾಗ ಅಂದ್ರೆ ತೆಳಗಿನ ಸಕ್ರೆ ಪಾಕ್ ಇತ್ತಂದ್ರೆ ಎಲ್ಲ ಕಲಿತದ ಇದ್ರಾಗ.
ಕಲ್ಸ್ಕೊಳ್ರಿ. ಹಾಂ ರೀ.
ಹ್ಞೂ ಒತ್ತಿ ಒತ್ತಿ ಕಟ್ಟಬೇಕಾ?
ಹಾಂ ಹಾಂ ರೀ ಅತ್ತಿ.
ಹಾಂ, ಲೂಸ್ ಕಟ್ಬಾರ್ದು. ಹಿಂಗೆ ಹಿಂಗೆ ಭಾಳ ಗಚ್ಚಿ ಒತ್ತಿ ಒತ್ತಿ ಉಂಡೆ ಕಟ್ಟೋದು ನೋಡಿ ಪೂಜೆ.
ಕಾಳು ಕೊಡ್ತಾವೇನ್ರಿ ಮತ್ತೆ ಒತ್ತು ಕಟ್ಟಣ?
ಹಾಂ ಹಾಂ, ಅಂದ್ರೆ ಉಂಡೆ ಗಟ್ಟಿ ಆಗಬೇಕು.
ಹಾಂ
ಹ್ಞೂ ನೀ ಜೋರು ಜೋರು ಹಾಕ್ಲಾರ್ದೆ ಕಟ್ಟದೆಲ್ಲ ಅಲ್ಲಿ ತಾಟ್ನಾಗ ಇಡನ ಊಸ್ತಾವೆಲ್ಲ.
ಹಾಂ. ಅದು ಒತ್ತಿ ಒತ್ತಿ ಕಟ್ಬೇಕು.
ಹಾಂ, ಅದಕ್ಕೆ ಒತ್ತಿ ಒತ್ತಿ ಕಟ್ಬೇಕು ಉಂಡೆ. ಹಾಂ, ಹಿಂಗೆ. ಹಾಂ, ಹಿಂಗೆ.
ನೋಡ್ರಿ ಅತ್ತಿ, ಹಿಂಗೆ.
ಹಾಂ, ಹಿಂಗೆ.
ಹಾಂ
ಹಾಂ ಹ್ಞೂ ನಾವು ಮಧ್ಯಾಹ್ನ ಬುಂದೆ ಮಾಡೋ ಸಲಕ್ ಪಾಕಿನಾಗ ಹಾಕ್ದೇವು ತಿಳಿ ಕಾಳುಗಳು.
ಹಾಂ
ಇದು ನಾಲ್ಕೈದು ತಾಸು ಬಿಟ್ಟು ಸಂಜೆಗೆ ಐದಾರು ಬಾಸಕ್ಕೆ ಕಟ್ಬೋದು.
ಹಾಂ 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 ಇಡ್ಬೋದು ರಾತ್ರಿ ಎಲ್ಲ ಹಾಗೆ.
ಒಂದು ಎಳಕ್ಕೆ ನಾವು ಸಂಜೆಗೆ ಮಾಡಿದ್ವಿ ಅಂದ್ರೆ ಮುಂಜಾನೆ ಕಟ್ಬೋದು. ಹಾಂ, ಇಡ್ಬೋದು.
ಆಯ್ತು.
ನಾವು ಪಾಕ್ ಇದು ಮಾ ಸ್ವಲ್ಪ ಇದು ತೊಗೋತೀವಲ್ಲ ಕಚ್ಚಾ, ಅದರದಿಂದ ಪಾ ಚಂದ ನುಂಗುತ್ತಾವ.
ಕಚ್ಚಾ ಇರುತ್ತೆ. ಹಾಂ
ಹಾಂ, ಇಷ್ಟಕ್ಕೆ ಲಾಡು ಕಟ್ಟಕ್ಕಿಂತ ಮುಂಚೆ ಈ ಬಗೋನಿದ ಬುಡ ಸ್ವಲ್ಪ ಬಿಸಿ ಮಾಡಬೇಕು.
ಹಾಂ ರೀ ಅತ್ತಿ.
ಹಾಂ, ತೆಳ ಸಕ್ರೆ ಕೂತಿತ್ತಂದ್ರೆ ಸ್ವಲ್ಪ ಬಿಚ್ಕೋತದ ಹಿಂಗೆ.
ಹಾಂ.
ಬುಂದೆ ಲಾಡು ರೆಡಿ.
ಬೂಂದಿ ಉಂಡಿ ಹೆಂಗ್ ಮಾಡೋದು ನಮ್ಮ ಅತ್ತಿ ಭಾಳ ಸೊಪ್ಪು ಪದ್ಧತಿನ ಹೇಳ್ಕೊಟ್ಟಾರ. ನೀವು ಈ ದೀಪಾವಳಿ ಹಬ್ಬಕ್ಕೆ ಈ ಬೂಂದಿ ಉಂಡಿ ಮಾಡ್ರಿ, ತಿಂದು ಹೆಂಗಾಗದೆ ಅಂತ ನಮ್ಗೆ ಕಮೆಂಟ್ಸ್ ಮಾಡ್ರಿ.
ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ ಮತ್ತು ಕ್ರೇಜಿ ಕುಟುಂಬಕ್ಕೆ ಫಾಲೋ ಮಾಡ್ಲಕ್ಕ ಮರಿಬೇಡ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.